ನೆಲಮಂಗಲ ತಾಲೂಕು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾರ್ ಮತ್ತು ಈಚರ್ ಕಂಪನಿಯ ಕ್ಯಾಂಟರ್ ನಡುವೆ ಭಯಾನಕ ಅಪಘಾತ ನಡೆದಿದೆ. ಕಾರ್ನಲ್ಲಿದ್ದವರಿಗಾಗ್ಲಿ ಯಾರಿಗೂ ಯಾವುದೇ ಅಪಘಾತವಾಗಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕಾರಿನ ಏರ್ ಬ್ಯಾಗ್ ಓಪನ್ ಆಗಿದ್ರೂ ಕೂಡ ಯಾವುದೇ ದೊಡ್ಡ ಅಪಾಯವಾಗಿಲ್ಲ. ಕಾರ್ ಚಾಲಕನಿಗೆ ಅದೃಷ್ಟವಶಾತ್ ಯಾವುದೇ ದೊಡ್ಡ ಅಪಾಯವಾಗಿಲ್ಲ. ಘಟನೆ ನಡೆದಿರೋದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲ ತಾಲೂಕು ಕುಲವನಹಳ್ಳಿ ಹತ್ತಿರ ಮಹಿಮಾಪುರ ಗೇಟ್ನಲ್ಲಿ ಎಂದು ತಿಳಿದು ಬಂದಿದೆ.